ಕಿತ್ತೂರು ಪಟ್ಟಣದಲ್ಲಿ ಮಳೆಯಲ್ಲೂ ಯಶಸ್ವಿ ಕಂಡ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಇನ್ನೂರ ಒಂದನೇ ಕಿತ್ತೂರು ಉತ್ಸವ. ಎಸ್ ವೀಕ್ಷಕರ, ಬೆಳಗಾವಿ ಜಿಲ್ಲೆ ಕಿತ್ತೂರು ಪಟ್ಟಣದಲ್ಲಿ ಇನ್ನೂರ ಒಂದನೇ ವರ್ಷದ ಕಿತ್ತೂರು ಉತ್ಸವ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮದಲ್ಲಿ ನಿರೂಪಕರಾದ ಮಲ್ಲಿಕಾರ್ಜುನ್ ಕದಮರವರು ಸಿ ಬಸವಲಿಂಗಯ್ಯ ಅವರ ಧರ್ಮಪತ್ನಿ ಹಾಗೂ ಅವರ ಸಂಗಡಿಗರಿಂದ ಲಾವಣಿ ಪದ ಸಂಗೀತ ಕಾರ್ಯಕ್ರಮ ನಡೆಸಿಕೊಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹಾಗೂ ಪೊಲೀಸ್ ಇಲಾಖೆಯ ಸಿಪಿಐ ಜ್ಯೋತಿರ್ಲಿಂಗರವರು ಜಾನಪದ ಸಂಗೀತ ಕಾರ್ಯಕ್ರಮ ಹಾಗೂ ಕೊಪ್ಪಳದ ಕಲಾ ತಂಡದಿಂದ ಸಮೂಹ ನೃತ್ಯ ಸೇರಿದಂತೆ ಕಿತ್ತೂರು ಉತ್ಸವಕ್ಕೆ ನಾಡಿನಾದ್ಯಂತ ಕಲಾವಿದರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದರು. ಜಿಟಿ ಜಿಟಿ ಮಳೆಯಲ್ಲೂ ಜನಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಉತ್ಸವವನ್ನು ಯಶಸ್ಸುಗೊಳಿಸಿದ್ದು ವಿಶೇಷವಾಗಿತ್ತು. ಮಳೆಯಿಂದ ಜನಗಳಿಗೆ ತೊಂದರೆಯಾಗದಂತೆ ವೇದಿಕೆಯಲ್ಲಿ ಸಂಪೂರ್ಣ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಬೆಳಗಾವಿ ಜಿಲ್ಲಾ ವರದಿಗಾರರು ಚಂದ್ರಪ್ಪ ಬೆಳಗಾವಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಜೋರಾದ ಚಪ್ಪಾಳೆಯೊಂದಿಗೆ ನಾವು ಪ್ರಥಮ ಕಾರ್ಯಕ್ರಮವನ್ನ, ಎರಡನೇ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮದ ಎರಡನೇ ದಿನದ ಲಾವಣಿ ಪದವನ್ನು ನಾವು ಆಲಿಸೋಣ. ಗಾನಗಾರಡಿ ಬಸವಲಿಂಗಯ್ಯ ಹಿರೇಮಠ ಪ್ರತಿಷ್ಠಾನ ಬೈಲೂರಿನಿಂದ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಕಲಾವಿದರಿಗೆ ಗೌರವವನ್ನು ಸಲ್ಲಿಸೋಣ.
ನಿಲ್ಲು ನಿಲ್ಲು ನಲ್ಮೆ ಗೆಳೆಯ, ಇಲ್ಲಿ ರಾಜ್ಯ ಮೂಡಿದೆ, ಮುನ್ನಡೆದರೆ ಮುಂಬೆಳಕಿದೆ ಇದೇ ಮಣ್ಣಲಿ. ಕನ್ನಡ ಕನ್ನಡ ಕುಣಿಯಲಿ ನಿನ್ನ ಕಣ್ಣಲಿ, ಬಿತ್ತರದಲ್ಲಿ ಓರೆಳುತ್ತಿದೆ, ಬಿತ್ತರದಲ್ಲಿ ಓರೆಳುತ್ತಿದೆ, ಬಿತ್ತರದಲ್ಲಿ ಓರೆಳುತ್ತಿದೆ. ಮೊಟ್ಟ ಮೊದಲ ಕಡ್ಲ ಹಿಡಿದು ಒಟ್ಟಿನ ತೂಗುವ ಕೈಯಲ್ಲಿ ಓರೆಳುತ್ತಿದೆ.
ಸರಿ ಸರಿ ಸರಿ.
ಕೊಪ್ಪಳ ಜಿಲ್ಲಾ ನಾಗರಿಕ ವೇದಿಕೆ ಕೊಪ್ಪಳ.
ಎಲ್ಲಿಂದ ಬಂದ್ರಿ? ಹೌದು. ಯಾವ ನೃತ್ಯ ಸರ್ ಅದು?
ಸ- ಸಮೂಹ ನೃತ್ಯ, ಕನ್ನಡ ನಾಡಿನ ಕುರಿತು ಒಂದು ನೃತ್ಯ ರೂಪಕ.
ಹೌದಾ, ಓಕೆ.